ಶ್ರೀ ಬಸವ ವಾಹಿನಿಯ ಸಮಸ್ತ ವೀಕ್ಷಕರೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ನಿಮ್ಮೆಲ್ಲರ ಪ್ರೀತಿಯ ಗೆಳತಿ Shilpa ಅಂತ ಹೇಳ್ತಾ ಇವತ್ತಿನ ನಮ್ಮ ವಚನವಾಣಿ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ಹಾಗೆಯೇ ಮೊದಲನೇದಾಗಿ ವಚನವನ್ನು ಶುರು ಮಾಡ್ತಾ ಇದ್ದೀನಿ. ಉದಕದೊಳಗೆ ಬೈಚಿಟ್ಟ ಬಯಕೆ ಕಿಚ್ಚಿನಂತಿದ್ದೀತು, ಸಸಿಯೊಳಗಣ ರಸದ ರುಚಿಯಂತಿದ್ದೀತು, ನನೆಯೊಳಗಣ ಪರಿಮಳದಂತಿದ್ದೀತು, ಕೂಡಲ ಸಂಗಮ ದೇವರ ನಿಲುವು ಕನ್ನೆಯ ಸ್ನೇಹದಂತಿದ್ದೀತು. ಎಷ್ಟು ಅದ್ಭುತವಾಗಿದೆ ಅಲ್ವಾ? ಈ ವಚನದ ಒಂದು ಸಾರಾಂಶವನ್ನು ನೋಡೋಣ ಬನ್ನಿ. ಸಮುದ್ರ ಜಲದೊಳಗೆ ಸುಪ್ತವಾಗಿರುವ ವಡಭಾಗ್ನಿಯು ಸಮುದ್ರವನ್ನು ದಹಿಸದೆ ತದಾಕಾರವಾಗಿರುವಂತೆ ಜಲ ಬಬ್ಬುದಮಯ ಸ್ವರೂಪದಂತಿರುವ ದೇಹ ಪಿಂಡಸ್ಥನಾಗಿರುವ ಆತ್ಮನೊಳಗೆ ಮಹಾಜ್ಞಾನಾಗ್ನಿ ಸ್ವರೂಪವಾದ ಪರಮಾತ್ಮನಿರವು ಜ್ಞಾನೋದಯಕ್ಕೆ ಮುನ್ನವೇ ಸುಪ್ತವಾಗಿ ಅವ್ಯಕ್ತವಾಗಿ ಅಡಗಿದೆ. ಮಧು ಮಧುರವಾದ ಫಲರುಚಿಯನ್ನೀವ ಮರದ ಎಳೆ ಸಸಿಯೊಳಗೆ ಮರವಾಗದ ಮುನ್ನವೇ ಮಧು ಮಧುರವಾದ ಫಲದ ರಸರುಚಿಯು ಮೈದೋರದಂತಿರುವಂತೆ ಕಾಯಪಿಂಡಸ್ಥನಾದಾತ್ಮನಲ್ಲಿ ಪರಮಾನಂದ ರಸಭರಿತನಾದ ಪರಮಾತ್ಮನಿರವು ಜ್ಞಾನೋದಯಕ್ಕೆ ಮುನ್ನವೇ ಮೈದೋರದಂತೆ ಸುಪ್ತವಾಗಿ ಅವ್ಯಕ್ತವಾಗಿ ಅಡಗಿದೆ. ಇನ್ನೂ ಬಲಿತು ವಿಕಸಿತವಾಗದ ಹೂ ಮಿಡಿಯೊಳಗೆ ಸುಗಂಧ ಸೌರಭವು ಸುಪ್ತವಾಗಿ ಅಡಗಿರುವಂತೆ ಅರಿವು ಅರಳದೆ ಅಪಕ್ವಾವಸ್ಥೆಯಲ್ಲಿರುವ ಆತ್ಮನ ಲಿಂಗದಲ್ಲಿ ಶಿವ ಸದ್ವಾಸನಾ ಸ್ವರೂಪಿಯಾದ ಪರಮಾತ್ಮಲಿಂಗವು ಮುನ್ನವೇ ಅವ್ಯಕ್ತವಾಗಿ ಅಡಗಿದೆ. ಋತುಮತಿಯಾಗದ ಇನ್ನು ಹಸುಳೆಯಾದ ಕನ್ಯೆಯಲ್ಲಿ ಮುಂದೆ ಯೌವನ ಬಂದು ಋತು ಒಡೆದಾಗ ತೋರುವ ಕಾಮಕಲಾರತಿಯ ಸ್ನೇಹವು ತೋರದೆ ಸುಪ್ತವಾಗಿರುವಂತೆ ಕಾಯಪಿಂಡಸ್ಥನಾದ ಆತ್ಮನಲ್ಲಿ ಲಿಂಗಲೀಲಾ ವಿಲಾಸಾನಂದಕ್ಕಾಗಿ ಒಂದೆರಡಾದ ಪರಮಾತ್ಮನಿರವು ಸುಪ್ತವಾಗಿ ಅವ್ಯಕ್ತವಾಗಿ ಅಡಗಿದೆ ಎಂಬುದೀ ವಚನದ ತತ್ವಾನುಭವವು. ನೆಲದ ಮರೆಯಲಡಗಿದ ನಿಧಾನದಂತೆ, ಮುಗಿಲ ಮರೆಯಲಡಗಿದ ಮಿಂಚಿನಂತೆ, ಬಯಲ ಮರೆಯಲಡಗಿದ ಮರೀಚಿಯಂತೆ, ಕಂಗಳ ಮರೆಯಲಡಗಿದ ಬೆಳಗಿನಂತೆ ಗುಹೇಶ್ವರ ನಿಮ್ಮ ನಿಲುವು. ನೆಲದ ಮರೆಯಲ್ಲಿ ನಿಧಿಯಡಗಿ ತೋರದಿರುವಂತೆ ಕಾಯಪಿಂಡ ಸಂಬಂಧಿಯಾದ ಆತ್ಮನಲ್ಲಿ ಸರ್ವಸಿರಿಯಾದ ಪರಬ್ರಹ್ಮವು ಅಜ್ಞಾನ ದೃಷ್ಟಿಗೆ ತೋರದಂತಡಗಿದೆ. ಮೇಘದ ಮರೆಯಲ್ಲಿ ಮಿಂಚು ಅಡಗಿ ಹೊರಹೊಮ್ಮಿ ಹೊಳೆಯದಂತೆ ಮನದ ಮರೆಯಲ್ಲಿ ಮಹಾಜ್ಞಾನ ಪ್ರಭಾಮಯವಾದ ಪರಬ್ರಹ್ಮವು ಪಿಂಡ ಮಧ್ಯದಲ್ಲಿ ಹೊರಹೊಮ್ಮಿ ಹೊಳೆಯದಂತಡಗಿದೆ. ಬಯಲೊಳಡಗಿದ ಬಿಸಿಲ್ಗುದುರೆಯು ಬಯಲಿನಿಂದ ಬೇರಿಲ್ಲದೆ ಅಭೇದವಾಗಿ ಅಡಗಿರುವಂತೆ ಆ ಪರಬ್ರಹ್ಮವು ಪಿಂಡಸ್ಥನಾದ ಆತ್ಮನಲ್ಲಿ ಅವ್ಯಕ್ತವಾಗಿ ಅಚಲವಾಗಿ ಅಡಗಿದೆ. ಕಂಗಳೊಳಡಗಿದೆ ಪ್ರಭೆಯ ಕಂಗಳಿಂದ ಭಿನ್ನವಾಗಿ ತೋರದೆ ಅಭಿನ್ನವಾಗಿರುವಂತೆ ಅಚಲನೂ ಅವೀಕಾರಿಯೂ ಆದ ಪರಮಾತ್ಮ ತತ್ವವು ಅರಿವಿನ ದೃಷ್ಟಿ ಅರಳದ ಆತ್ಮ ಪಿಂಡಸ್ಥಲದಲ್ಲಿ ಅವ್ಯಕ್ತವಾಗಿ ಅಭಿನ್ನವಾಗಿ ಅಡಗಿದೆ ಎಂಬುದೇ ವಚನ ತತ್ವಾನುಭವವು.
ಮರೀಚಿಯೊಳಡಗಿದ ಬಿಸಿಲಿನಂತಿದ್ದೀತು, ಕ್ಷೀರದೊಳಡಗಿದ ತುಪ್ಪದಂತಿದ್ದೀತು, ಚಿತ್ರಕನೊಳಡಗಿದ ಚಿತ್ರದಂತಿದ್ದೀತು, ಆಲಿಯೊಳಡಗಿದ ತೇಜದಂತಿದ್ದೀತು, ನುಡಿಯೊಳಡಗಿದ ಅರ್ಥದಂತಿದ್ದೀತು ಕೂಡಲ ಚನ್ನಸಂಗಯ್ಯ ನಿಮ್ಮ ನಿಲುವು. ಪರಿಪೂರ್ಣವಾದ ಬಿಸಿಲಿನೊಳಗಿಂದ ಹೊರಹೊಮ್ಮಿದ ಬಿಸಿಲುಗುದುರೆಯೊಳಗೆ ಬೆರೆಸಿ ಬೇರಿಲ್ಲದೆ ಅಡಗಿರುವ ಬಿಸಿಲಿನಂತೆ ಅಖಂಡ ಪರಿಪೂರ್ಣವಾದ ಪರಮಾತ್ಮನಿಂದಾದ ಆತ್ಮಪಿಂಡದೊಳಗೆ ಆ ಪರಮಾತ್ಮವು ಭಿನ್ನವಿಲ್ಲದೆ ತದಾಕಾರದಲ್ಲಡಗಿದೆ. ಹಾಲೊಳಡಗಿದ ತುಪ್ಪವು ತನ್ನ ಪರಿಮಳವಿಲ್ಲದೆ ಹಾಲಿನಂತೆ ತದಾಕಾರವಾಗಿ ಬೇರಿಲ್ಲದೆ ಅಡಗಿರುವಂತೆ ಪರಮಾತ್ಮ ತತ್ವವು ಆತ್ಮಪಿಂಡದಲ್ಲಿ ತದಾಕಾರವಾಗಿ ಬೇರಿಲ್ಲದೆ ತನ್ನ ಶಿವಸದ್ವಾಸನೆಯು ದೋರದೆ ಅಡಗಿದೆ. ಚಿತ್ರಕಲೆಗಾರನ ಚಿದ್ಭಾವದಲ್ಲಿ ಇನ್ನೂ ರೂಪುಗೊಳ್ಳದೇ ಇರುವ ಚಿತ್ರ ಕಲಾಜ್ಞಾನದಂತೆ ಸರ್ವಾಂಗದಲ್ಲಿಯೂ ಲಿಂಗದ ಚಿತ್ರಗೊಳಿಸುವ ಶಿವತತ್ವಜ್ಞಾನ ನಿಧಿಯಾದ ಪರಮಾತ್ಮವು ಪಿಂಡ ಮಧ್ಯದಲ್ಲಿ ತೋರದೆ ಅಡಗಿದೆ. ಕಣ್ಣಾಲಿಯೊಳಗೆ ವಿಶ್ವವನ್ನೀಕ್ಷಿಸುವ ಸೂಕ್ಷ್ಮ ಪ್ರಭೆಯು ಅಭಿನ್ನವಾಗಿ ಅಡಗಿರುವಂತೆ ಚಿತ್ ಪ್ರಭಾಮಯನಾದ ಪರಮಾತ್ಮವು ಆತ್ಮಪಿಂಡ ಮಧ್ಯದಲ್ಲಿ ಅಭಿನ್ನವಾಗಿ ಅಡಗಿದೆ. ನುಡಿಯೊಳಡಗಿದ ಅರ್ಥವು ನುಡಿಯಿಂದ ಅಭಿನ್ನವಾಗಿರುವಂತೆ ಕಾಯಪಿಂಡ ಸಂಬಂಧಿಯಾದ ಆತ್ಮನಲ್ಲಿ ಪರಮಾತ್ಮ ತತ್ವವು ಅಭಿನ್ನವಾಗಿ ಅಡಗಿದೆ ಎಂಬುದೇ ವಚನ ತತ್ವಾನುಭವವು. ಫಲದೊಳಗಣ ಮಧುರದ ಗೌಪ್ಯದಂತಿದ್ದೀತು, ಚಂದ್ರಕಾಂತದ ಉದಕದ ಪರಿಯಂತಿದ್ದೀತು, ಶಿಶುಕಂಡ ಕನಸಿನ ತೆರನಂತಿದ್ದೀತು, ಕೂಡಲ ಚನ್ನ ಸಂಗಯ್ಯ ನಿಮ್ಮ ನಿಲುವು ಸದ್ಗುರುವಿನ ಚಿತ್ತದ ಪರಿಯಂತಿದ್ದೀತು. ಪರಿಪಕ್ವವಾದ ಫಲದಲ್ಲಿ ಮಧು ಮಧುರವಾದ ರುಚಿಯು ಆ ಫಲದಿಂದ ಬೇರಿಲ್ಲದೆ ಅಭಿನ್ನವಾಗಿ ತದಾಕಾರವಾಗಿ ಗೌಪ್ಯವಾಗಿರುವಂತೆ ಮತ್ತು ಚಂದ್ರಕಾಂತದಲ್ಲಿ ಜಲವು ಬೆರೆದಿರುವ ಪರಿಯಂತೆ ಶಿಶುಕಂಡ ಕನಸು ಹೊರಹೊಮ್ಮಿ ಶಿಶುವಿನ ಅನುಭವ ವೇದ್ಯವಾಗಿ ಭಿನ್ನವಿಲ್ಲದಂತೆ ಪಿಂಡಸ್ಥನಾದ ಆತ್ಮನಲ್ಲಿ ಪರಮಾತ್ಮ ನಿರವು ಅಭಿನ್ನವಾಗಿಯೂ ಅವ್ಯಕ್ತವಾಗಿಯೂ ಅಡಗಿದೆ ಎಂಬುದೇ ವಚನ ತತ್ವಾನುಭವವು. ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಕಲ್ಲೊಳಗಣ ಬೆಂಕಿಯು ಸುಪ್ತವಾಗಿ ಅಡಗಿ ಮೈದೋರದಿರುವಂತೆ ಪರಬ್ರಹ್ಮವು ಪಿಂಡಸ್ಥವಾಗಿದ್ದರೂ ಕಾಣದಂತೆ ಸುಪ್ತವಾಗಿದೆ. ಜಲದೊಳಗಿನ ಪ್ರತಿಬಿಂಬವು ಭಿನ್ನವಾಗಿದ್ದರೂ ಜಲಗುಣಧರ್ಮವ ಹೊದ್ದದೆ ನಿರ್ಲಿಪ್ತವಾಗಿರುವಂತೆ ಪಿಂಡದಲ್ಲಿ ಪರಮಾತ್ಮನಿದ್ದರೂ ಪಿಂಡದ ಗುಣಧರ್ಮ ಆಗುಹೋಗಿನಿಂದ ನಿರ್ಲಿಪ್ತನಾಗಿರುವನು. ಬೀಜದೊಳಡಗಿದ್ದ ವೃಕ್ಷವು ತನ್ನಿರವೇನೂ ತೋರದೆ ಅವ್ಯಕ್ತವಾಗಿರುವಂತೆ ಶಿವಬೀಜವಾದ ಆತ್ಮಪಿಂಡದಲ್ಲಿ ವಿಶ್ವವನ್ನೊಳಗೊಂಡ ಪರಶಿವನೆಂಬ ವೃಕ್ಷವು ಅವ್ಯಕ್ತವಾಗಿ ಅಡಗಿದೆ.
ಶಬ್ದದೊಳಡಗಿದ ಅರ್ಥವು ನಿಶ್ಶಬ್ದವಾಗಿರುವಂತೆ ನಿಶ್ಶಬ್ದ ಪರಬ್ರಹ್ಮವು ಪಿಂಡಸ್ಥವಾದಾತ್ಮನಲ್ಲಿ ಅಭಿನ್ನವಾಗಿ ಅಡಗಿರುವಂತೆ ಆತ್ಮ ಪರಮಾತ್ಮ ಸಂಬಂಧವಿ ಪರಿಯಾಗಿದೆ ಎಂಬುದೀ ವಚನ ತತ್ವಾನುಭವವು. ಕಲ್ಲೊಳಗಣ ಕಿಚ್ಚು ಉರಿಯಬಲ್ಲುದೇ, ಬೀಜದೊಳಗಣ ವೃಕ್ಷ ಉಲಿಯಬಲ್ಲುದೇ, ತೋರಲಿಲ್ಲಾಗಿ ಬೀರಲಿಲ್ಲಾರಿಗೆಯು ಗುಹೇಶ್ವರನಿಂದ ನಿಲವ ಅನುಭವ ಸುಖಿಬಲ್ಲ. ಕಲ್ಲೊಳಗೆ ಸುಪ್ತವಾಗಿದ್ದ ಅಗ್ನಿಯು ಮಥನ ಕ್ರಿಯೆ ಇಲ್ಲದೆ ತಾನಾಗಿ ಪ್ರಕಟಗೊಂಡು ಉರಿಯದು. ಬೀಜದೊಳಡಗಿದ ವೃಕ್ಷವೂ ಯೋಗ್ಯ ರೀತಿಯಲ್ಲಿ ಬಿತ್ತದೆ ಮೊಳೆಯದು. ಹಾಗೆಯೇ ಪರಮಾತ್ಮಲಿಂಗವು ದೇಹ ಸಂಬಂಧಿಯಾದ ಆತ್ಮಪಿಂಡದೊಳಗಿದ್ದರೂ ಅರಿವು ಆಚಾರವಿಲ್ಲದ ಕಾರಣ ಮರವೆಯ ಜೀವಿಗಳಾದ ಮತ್ತಾರಿಗೂ ಶಿವನೀರವನ್ನು ಬೀರಲಿಲ್ಲ. ತನ್ನಂಗದಲ್ಲಡಗಿರುವ ಪರಶಿವನ ನಿಲವನ್ನು ಅನುಭಾವ ಸುಖಿ ಮಾತ್ರ ಬಲ್ಲನು. ದೇಹಭಾವಿಗಳರಿಯರೆಂಬುದೀ ವಚನ ತತ್ವಾನುಭವವು. ನೆಲದ ಮರೆಯ ನಿಧಾನದಂತೆ, ಫಲದ ಮರೆಯ ರುಚಿಯಂತೆ, ಶಿಲೆಯ ಮರೆಯ ಹೇಮದಂತೆ, ತಿಲದ ಮರೆಯ ತೈಲದಂತೆ, ಮರದ ಮರೆಯ ತೇಜದಂತೆ, ಭಾವದ ಮರೆಯ ಬ್ರಹ್ಮವಾಗಿಪ್ಪ ಚನ್ನಮಲ್ಲಿಕಾರ್ಜುನನ ನಿಲವನಾರು ಅರಿಯಬಾರದು. ಭೂಮಿಯ ಮರೆಯಲ್ಲಿ ಬಡತನವನ್ನೇ ಬಯಲು ಮಾಡುವ ಸಿರಿ ಸಂಪತ್ತು ಅಡಗಿರುವಂತೆ ಭವದ ಬಡತನವನ್ನಳಿಸುವ ಶಿವ ಸಂಪತ್ತು ಹೃದ್ಭೂಮಿಯಲ್ಲಡಗಿದೆ. ಫಲದ ಮರೆಯಲ್ಲಡಗಿದ ಸ್ವಾದು ಸವಿಯಂತೆ ಪರಮಾನಂದ ರಸಭರಿತನಾನ ಪರಶಿವತತ್ವವು ಮನದ ಮರೆಯಲ್ಲಡಗಿದೆ. ಕಲ್ಲ ಮರೆಯ ಕನಕವು ಭಿನ್ನವಿಲ್ಲದಂತೆ, ಎಳ್ಳ ಮರೆಯ ಎಣ್ಣೆಯ ಎಳ್ಳಿನಿಂದ ಭಿನ್ನವಿಲ್ಲದಂತೆ, ಮರದ ಕಟ್ಟಿಗೆಯ ಮರೆಯ ಅಗ್ನಿಯ ತೇಜವು ಮರದಿಂದ ಭಿನ್ನವಿಲ್ಲದಂತೆ, ಭಾವದ ಮರೆಯಲ್ಲಿ ದೇವನಿರವು ಭಿನ್ನ ಭೇದವಿಲ್ಲದಂತಿದ್ದುದನ್ನು ದೇಹಭಾವಿಗಳಾರು ಅರಿಯರೆಂಬುದೀ ವಚನ ತತ್ವಾನುಭವವು. ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು, ಇದೇನು ಕಾರಣ ಕತ್ತಲೆ ಕಾಣಬಾರದು, ತೋರಬಲ್ಲ ಗುರುಸುಳಿಯನು ಕೂಡಲ ಸಂಗಮ ದೇವ. ಮರವೆಯಿಂದ ದೇಹಭಾವಿಯಾದ ಜೀವಾತ್ಮನ ಕಲ್ಲು ಹೃದಯದೊಳಗೆ ನಿತ್ಯ ತೃಪ್ತಿಯ ಪರಮಾತ್ಮ ನಿಧಿಯುಂಟು. ದೇಹವೃಕ್ಷದ ಅಂತರಂಗದೊಳಗೆ ಪರಮಾತ್ಮ ನಿಧಿಯನ್ನಿರುವ ಅರಿವಿನ ಅಗ್ನಿಯುಂಟು. ಭಾವವೆಂಬ ಹಾಲೊಳಗೆ ಶಿವ ಸದ್ವಾಸನೆಯ ಸೌರಭವನ್ನು ಸೂಸುವ ಸದ್ಭಾವವೆಂಬ ತುಪ್ಪ ಉಂಟು. ಜಡದೇಹ ಸಂಬಂಧಿಯಾಗಿರುವ ಆತ್ಮನ ಅಂತರಂಗದಲ್ಲಿ ಪರಶಿವನಿರವು ಅವ್ಯಕ್ತವಾಗಿ ಅಡಗಿದ್ದುಂಟು. ಆದರೇನು, ಮಬ್ಬುಗತ್ತಲೆ ಮೈಯೆಲ್ಲ ಮುಸುಕಿದ್ದರಿಂದ ಶಿವಸ್ವರೂಪ ಕಾಣುತ್ತಿಲ್ಲ. ತನ್ನಂತರಂಗದ ಅರಿವೆಂಬ ಗುರುವಿನ ಸುಳಿವಿನ್ನೂ ತೋರದೆಂಬುದೀ ವಚನ ತತ್ವಾನುಭವವು. ಆಡಬಾರದ ಬಯಲು, ನೋಡಬಾರದ ಬಯಲು, ನುಡಿಯಬಾರದ ಬಯಲು, ಹಿಡಿಯಬಾರದ ಬಯಲು, ಈ ಒಡಲಿಲ್ಲದ ಬಯಲು, ಒಡಲೊಳಡಗಿದ ಭೇದವ ಈ ಲೋಕದ ಜಡರೆತ್ತ ಬಲ್ಲರಯ್ಯ ರಾಮನಾಥ. ಪರಶಿವ ತತ್ವವೆಂಬುದು ಮಹಾಬಯಲು. ಅದನ್ನು ನುಡಿಯಿಂದ ಉಪಮಿಸಲು ಸಾಧ್ಯವಿಲ್ಲ. ಅದು ತನ್ನಿಂದ ಭಿನ್ನವಿಲ್ಲದ್ದರಿಂದ ಭಿನ್ನ ದೃಷ್ಟಿಯಿಂದ ನೋಡಲೂ ಸಾಧ್ಯವಿಲ್ಲ.
ಅದು ಮನಜ್ಞಾನ ಭಾವಗಳಿಗೆ ಮೀರಿದ್ದರಿಂದ ಮನಜ್ಞಾನ ಭಾವಹಸ್ತದಿಂದ ಆ ಬಯಲನ್ನು ಹಿಡಿಯಲು ಸಾಧ್ಯವಿಲ್ಲ. ಬಯಲಲಿಂಗಕ್ಕೆ ಕರಣೇಂದ್ರಿಯಗಳ ದೇಹವಿಲ್ಲ, ಅದು ಒಡಲಿಲ್ಲದ ಬಯಲು. ಆ ಒಡಲಿಲ್ಲದ ಬಯಲಾದ ಪರಶಿವ ಬಯಲು ದೇಹ ಸಂಬಂಧಿಯಾದ ಆತ್ಮದ ಒಡಲಲ್ಲಿ ಅವ್ಯಕ್ತವಾಗಿ ಅಡಗಿದೆ. ತನುಪಿಂಡದಲ್ಲಿ ತದಾಕಾರವಾಗಿರುವ ಆ ಘನ ಬಯಲಿನಿರವನು ದೇಹಭಾವಿಯಾಗಿದ್ದ ಲೋಕಪ್ರಪಂಚಿನಲ್ಲಿ ಲೋಲುಪ್ತರಾದ ಜಡ ಜೀವಿಗಳಿಯರೆಂಬುದೀ ವಚನತತ್ವಾನುಭವವು. ಆದ್ದರಿಂದ ಈ ರೀತಿ ನೀವು ನಿಮ್ಮ ಲಿಂಗ ಲೀಲಾ ವಿಲಾಸಕ್ಕಾಗಿ ನಿಖಲಲಿಂಗದಿಂದ ಮಹಾಲಿಂಗ, ಪ್ರಸಾದಲಿಂಗ, ಜಂಗಮಲಿಂಗ, ಶಿವಲಿಂಗ, ಗುರುಲಿಂಗ, ಆಚಾರಲಿಂಗವೆಂಬ ಸಪ್ತವಿಧ ಲಿಂಗಲೀಲೆಯಿಂದ ಬಂದಾಗ ಜ್ಞಾನಚಿತ್ತು, ಚಿತ್, ಪರ, ಆದಿ, ಇಚ್ಛಾ, ಜ್ಞಾನ, ಕ್ರಿಯಾಶಕ್ತಿಯಿಂದ ನಿಮಗೆ ಅಂಗವಾಗಿ ಅವಿನಾಭಾವ ಸಂಬಂಧವಾಗಿ ನಿಮ್ಮಲ್ಲಿ ಎನ್ನನಿರಿಸಿಕೊಂಡಿದ್ದೀರಿ. ಆದ್ದರಿಂದ ನಾನು ನಿಮ್ಮ ಸ್ವರೂಪವೇ ಆಗಿದ್ದೇನೆಂದು ಅರಿತುಕೊಳ್ಳುವ ಬಸವಗುರುವಿನ ವಚನ ತತ್ವಾನುಭವವು. ಅಯ್ಯ, ನೀನು ನಿರಾಕಾರವಾಗಿರ್ದಲ್ಲಿ ನಾನು ಜ್ಞಾನವೆಂಬ ವಾಹನವಾಗಿರ್ದೆ ಕಾಣ. ಅಯ್ಯ, ನೀನು ನಾಟ್ಯಕ್ಕೆ ನಿಂದಲ್ಲಿ ನಾನು ಚೈತನ್ಯವೆಂಬ ವಾಹನವಾಗಿರ್ದೆ ಕಾಣ. ಅಯ್ಯ, ನೀನು ನಿರಾಕಾರವಾಗಿರ್ದಲ್ಲಿ ನಾನು ವೃಷಭನೆಂಬ ವಾಹನವಾಗಿರ್ದೆ ಕಾಣ. ಅಯ್ಯ, ನೀನೆನ್ನ ಭವವ ಕೊಂದೆಹೆನೆಂದು ಜಂಗಮವಾಗಿ ಬಂದಡೆ ನಾನು ಭಕ್ತನೆಂಬ ವಾಹನವಾಗಿರ್ದೆ ಕಾಣ. ಕೂಡಲ ಸಂಗಮ ದೇವ. ಹೇ ಪರಾತ್ಪರನಾದ ಪರಶಿವಲಿಂಗವೇ, ನೀನು ನಿರವಯ, ನಿರಾಳ, ಅಗಮ್ಯ, ಅಗೋಚರವಾದ ನಿಖಲಲಿಂಗವಾಗಿದ್ದಾಗ ನಾನು ನಿಮಗೆ ಜ್ಞಾನಚಿತ್ತುವೆಂಬ ಅಂಗವಾಗಿದ್ದೇನು. ಹೇ ಪರಾತತ್ಪರನಾದ ಪರಶಿವಲಿಂಗವೇ, ನೀನು ನಿನ್ನ ಲಿಂಗಲೀಲಾ ವಿಲಾಸಕ್ಕಾಗಿ ಸೃಷ್ಟಿಯನ್ನು ರಚಿಸಲು ಸರ್ವ ಚೈತನ್ಯ ಸ್ವರೂಪವಾದ ಮಹಾಲಿಂಗವಾಗಿ ನಿಂತಾಗ ನಾನು ನಿನಗೆ ಚಿತ್ ಶಕ್ತಿ ಎಂಬ ಅಂಗವಾಗಿದ್ದೆನು. ಹೇ ಪರಾತ್ಪರನಾದ ಪರಶಿವಲಿಂಗವೇ, ನೀನು ಆತ್ಮ, ಆಕಾಶ, ಅಗ್ನಿ, ಅಪ್ಪು, ಪೃಥ್ವಿಗಳಿಂದ ಸಾಕಾರ ಸ್ವರೂಪವಾದ ಸೃಷ್ಟಿಯಾಗಿ ರೂಪುಗೊಂಡಾಗ ನಾನು ನಿಮಗೆ ಸೃಷ್ಟಿಯನ್ನು ಸನ್ಮಾರ್ಗದಲ್ಲಿ ಮುನ್ನಡೆಸುವ ಸದ್ಧರ್ಮವೆಂಬ ಅಂಗವಾಗಿದ್ದೇನು. ಹೇ ಪರಾತ್ಪರನಾದ ಪರಶಿವಲಿಂಗವೇ, ನಾನು ಸಾಕಾರವಾದ ಪಂಚಭೂತ ದೇಹವನ್ನು ಧರಿಸಿ ಆ ದೇಹ ಸಂಬಂಧದಿಂದ ನನ್ನ ಸ್ವಸ್ವರೂಪವನ್ನು ಮರೆತು ಅಣವ ಮಾಯಾ ಕಾರ್ಮಿಕ ಮಲತ್ರಯಗಳು ಮುಸುಕಿ ಭವಿಯಾಗಿದ್ದಾಗ ಕಾಯಕರಣೇಂದ್ರಿಯ ವಿಷಯಗಳ ದುರ್ವರ್ತನೆಗಳೆಂಬ ಭವವನ್ನು ನಷ್ಟಗೊಳಿಸಿ ಶಿವನನ್ನಾಗಿ ರೂಪಿಸಲು ನೀನು ಅಂತರಂಗದಲ್ಲಿ ಸುಜ್ಞಾನವೆಂಬ ಜಂಗಮವಾಗಿ ಬಂದಾಗ ನಿನಗೆ ನಾನು ಸದಾಚಾರ ಸದ್ಭಕ್ತನೆಂಬ ಅಂಗವಾಗಿದ್ದೇನು. ಕಾಳೀಯ ಕಂಕಾಳದಿಂದ ಮುನ್ನ, ತ್ರಿಪುರ ಸಂಹಾರದಿಂದ ಮುನ್ನ, ಹರಿ ವಿರಿಂಚಿಗಳಿಂದ ಮುನ್ನ, ಉಮೆಯ ಕಲ್ಯಾಣದಿಂದ ಮುನ್ನ, ಮುನ್ನ ಮುನ್ನ ಮುನ್ನ, ಅದಿಂಗೆಳೆಯ ನೀನು ಹಳೆಯ ನಾನು ಮಹಾದಾನಿ ಕೂಡಲ ಸಂಗಮ ದೇವ. ವಿಷ್ಣುವಿನ ಬೆನ್ನೆಲುಬೆಂಬ ಕಂಕಾಳವನ್ನು ಶಿವನು ಕೈಯಲ್ಲಿ ಧರಿಸುವುದಕ್ಕಿಂತ ಮೊದಲು ತಾರಕಾಸುರನ ಮಕ್ಕಳಾದ ವಿರಭಿದ್ಯುನ್ಮಾಲಿನಿ, ಕಮಲಾಕ್ಷ, ತಾರಕರೆಂಬ ಮೂವರು ದೈತ್ಯರು ನಿರ್ಮಿಸಿಕೊಂಡ ಲೋಹಪುರ, ರಜತಪುರ, ಸುವರ್ಣಪುರಗಳೆಂಬ ತ್ರಿಪುರಗಳನ್ನು ಶಿವನು ಹಣೆಗಣ್ಣಿನಿಂದ ದಹಿಸುವುದಕ್ಕಿಂತ ಮೊದಲು, ಆಕಾಶಕ್ಕೆ ಏಕಾಕಾರವಾಗಿ ನಿಲ್ಲುವುದಕ್ಕಿಂತ ಮೊದಲು ಮತ್ತು ಕೈಲಾಸಾಧಿಪತಿ ಶಿವನೊಡನೆ ಪಾರ್ವತೀದೇವಿಯ ವಿವಾಹ ಕಲ್ಯಾಣವಾಗುವುದಕ್ಕಿಂತ ಮೊದಲು, ಈ ಸಕಲ ಲೀಲೆಗಳು ಜರುಗುವುದಕ್ಕಿಂತ ಮೊದಲಿನ ಅವಸ್ಥೆಯಲ್ಲಿ ಪಂಚಕಲೆಗಳು, ಪಂಚಸಾಧಕ್ಯಗಳು, ಪಂಚಭೂತಗಳಿಲ್ಲದ ಮೊದಲು ಕಾಲಕಲ್ಪಿತರಹಿತನಾದ ನೀನು ಲಿಂಗಲೀಲಾ ವಿಲಾಸಕ್ಕಾಗಿ ಸೃಷ್ಟಿಯನ್ನು ರೂಪುಗೊಳಿಸುವ ಚಿರತಾರುಣ್ಯ ಮೂರ್ತಿಯಾದ ಮಹಾಲಿಂಗವೆಂಬ ಎಳೆಯ ನೀನು. ನಿಖಲಲಿಂಗದ ಚೈತನ್ಯವಾದ ಜ್ಞಾನಚಿತ್ತುವೇ ಮಹಾಲಿಂಗಕ್ಕೆ ಚಿಚ್ಚಕ್ತಿಯಾಗಿ ಅಂಗಸ್ವರೂಪವಾಗಿದ್ದುದರಿಂದ ನಿನಗಿಂತ ಹಳೆಯ ನಾನು. ನಿತ್ಯತ್ವನ್ನೀವ ಮಹಾದಾನಿಯಾದ ಮಹಾದೇವನೇ, ನಿನ್ನ ಮೂಲ ಸ್ವರೂಪವೇ ನಾನೆಂಬುದೇ ವಚನ ತತ್ವಾನುಭವವು. ಆದಿ ಅನಾದಿ ಆತ್ಮ ವಿವೇಕ ಅನುಭಾವ ಸಂಬಂಧ ಎಂದಿಪ್ಪುದೆಂದೆಡೆ ಆದಿಯೇ ದೇಹ, ಅನಾದಿಯೇ ಆತ್ಮ, ಇಂತಿ ಆದಿ ಅನಾದಿಯ ಮೇಲಿಪ್ಪುದೇ ಆ ಪರಮ ಪ್ರಣವದ ಪರಮ ಪ್ರಕಾಶವೇ ಚಿಚ್ಚಕ್ತಿ. ಆ ಚಿಚ್ಚಕ್ತಿಯ ಸುವರ್ಣ ಪ್ರಭೆಯ ಮೇಲಣ ಪರಮನಾದವೇ ಸುನಾದ ಬ್ರಹ್ಮ. ಆ ಸುನಾದ ಬ್ರಹ್ಮದ ಮೇಲಣ ಸೂಕ್ಷ್ಮಲಿಂಗವೇ ನಾದ ಬಿಂದು ಕಳಾತೀತವಾದ ಜ್ಯೋತಿರ್ಮಯ ಲಿಂಗ. ಆ ಲಿಂಗದಿಂದೊಗೆದ ದೇಹೇಂದ್ರಿಯ ಮನಪ್ರಾಣಾದಿಗಳೆಲ್ಲ ಆ ಲಿಂಗದ ಉಪಕರಣಗಳಾದ ಕಾರಣ ಆ ಮನಪ್ರಾಣಾದಿಗಳೆಲ್ಲ ಆ ಪರಮವಸ್ತುವಿಗೆ ಭಿನ್ನವೆಂಬ ಅಜ್ಞಾನೀಯ ಮೆಚ್ಚ ಕೂಡಲಚನ್ನ ಸಂಗಯ್ಯ. ಆದಿ ಅನಾದಿ ಆತ್ಮ ವಿವೇಕ ಅನುಭಾವಗಳ ಸಂಬಂಧ ಈ ರೀತಿಯಾಗಿರುತ್ತದೆ. ಆದಿ ಎಂದರೆ 25 ತತ್ವಗಳಿಂದ ಕೂಡಿದ ದೇಹ. ಅನಾದಿ ಎಂದರೆ ಆ ದೇಹಕ್ಕೆ ಚೇತನ ಸ್ವರೂಪವಾದ ಆತ್ಮ.
ಈ ದೇಹ ಆತ್ಮಗಳ ಮೇಲೆ ಭ್ರೂಮಧ್ಯದಲ್ಲಿರುವುದೇ ಮಹಾಲಿಂಗವಾದ ಓಂಕಾರವೆಂಬ ಪರಮ ಪ್ರಣವ. ಆ ಪರಮ ಪ್ರಣವದ ಪ್ರಕಾಶವೇ ಮಹಾಲಿಂಗಕ್ಕೆ ಅವಿನಾಭಾವ ಸಂಬಂಧವಾಗಿರುವ ಚಿಚ್ಚಕ್ತಿ. ಆ ಚಿಚ್ಚಕ್ತಿಯ ಮೇಲೆ ಮಹಾಪ್ರಭೆಯಾಗಿ ಬೆಳಗುವ ಪರಮನಾದವೇ ಸುನಾದ ಬ್ರಹ್ಮ. ಆ ಸುನಾದ ಬ್ರಹ್ಮದ ಮೇಲಿರುವ ನಿಖಲಲಿಂಗವೇ ನಾದ ಬಿಂದುಗಳು. ಮನಪ್ರಾಣ ಮುಂತಾದವುಗಳೆಲ್ಲ ಆ ಲಿಂಗದ ಪ್ರತಿರೂಪಗಳೆನಿಸುವವಲ್ಲದೆ ಭಿನ್ನವಿಲ್ಲ. ಆದ್ದರಿಂದ ಪರಶಿವನಿಂದ ಹೊರಹೊಮ್ಮಿದ ಮನಪ್ರಾಣಾದಿಗಳೆಲ್ಲವೂ ಆ ಪರಶಿವನಿಂದ ಭಿನ್ನವೆಂಬುದು ಅಜ್ಞಾನವೆಂಬುದಿ ವಚನ ತತ್ವಾನುಭವವು. ಆದಿ ಆಧಾರವಿಲ್ಲದಂದು, ಹಮ್ಮು ಬಿಮ್ಮುಗಳಿಲ್ಲದಂದು, ಸುರಾಳ ನಿರಾಳವಿಲ್ಲದಂದು, ಶೂನ್ಯ ನಿಶೂನ್ಯವಿಲ್ಲದಂದು, ಸಚರಾಚರವೆಲ್ಲ ರಚನೆಗೆ ಬಾರದಂದು ಗುಹೇಶ್ವರ ನಿಮ್ಮ ಶರಣು ದಯಿಸಿದನಂದು. ಸೃಷ್ಟಿ ರಚನೆಗೆ ಆದಿಯೆನಿಸುವ ಮಹಾಲಿಂಗ ಮತ್ತು ಆ ಮಹಾಲಿಂಗ ರೂಪುಗೊಳ್ಳಲು ಆಧಾರವೆನಿಸುವ ನಾದ ಬಿಂದು ಕಳೆಗಳೇನು ನಿಖಲಲಿಂಗದಿಂದ ಹೊರಹೊಮ್ಮದಂದು. ಅಹಂ ಮಮಕಾರಗಳೆಂಬ ಹಮ್ಮು ಬಿಮ್ಮುಗಳಿಲ್ಲದಂದು, ಸಾಕಾರ ನಿರಾಕಾರವೇನೂ ಇಲ್ಲದಂದು, ನಿರಂಜನ ಲಿಂಗವು ಶೂನ್ಯ ನಿಶೂನ್ಯ ಲಿಂಗವೆನಿಸದಂದು, ತೋರುವ ಸಕಲ ಚರಾಚರ ಜೀವ ಜಗತ್ತು ಏನೇನೂ ಇಲ್ಲದಂದು, ನಿರಂಜನ ಲಿಂಗದಿಂದ ಮೂಲ ಚಿತ್ತುವೆಂಬ ಶರಣನು ಹೊರಹೊಮ್ಮಿದನಾದ್ದರಿಂದ ತತ್ಸ್ವರೂಪವೇ ಆತ್ಮನೆಂಬ ಶರಣನೆಂಬುದಿ ವಚನ ತತ್ವಾನುಭವವು. ಎಲೆಮನವೇ, ನೀನಿನ್ನ ನಿಜವ ತಿಳಿವಡೆ, ಆ ನಿನ್ನ ನಿಜವ ಹೇಳಿಹೇ ಕೇಳು. ಅದು ಕೇವಲ ಜ್ಯೋತಿ, ಅದು ವರ್ಣಾತೀತ. ನೀನದನರಸುವಾಗ ನಿನಗದಾವಲ್ಲಿ ನಿಶ್ಚಯ ತೋರಿತು. ಅದೀಗ ನಿನ್ನ ಪರಿಪೂರ್ಣತ್ವದ ನೆಲೆ. ಆ ನಿನ್ನ ನಿಜವ ನಿಶ್ಚಯಿಸಿ ನಿರ್ಗಮನಿಯಾದಲ್ಲಿ ಅದೇ ನಿನ್ನ ಸಮ್ಯಜ್ಞಾನದ ತೋರಿಕೆ. ಆ ತೋರಿಕೆಯ ಅಖಂಡ ಬೆಳಗಿನ ಹೊಳಹಿನೊಳಗೆ ನೀ ನಮ್ಮ ಗುಹೇಶ್ವರಲಿಂಗದ ಶ್ರೀ ಚರಣವನರಸಿಕೊಂಡು ನಿಶ್ಚಿಂತನಾಗೆಲೇ ಮನವೇ. ದೇಹ ಸಂಬಂಧಿಯಾದ ಆತ್ಮಪಿಂಡದಲ್ಲಿ ಪಿಂಡ ಜ್ಞಾನೋದಯವಾಗಿ ಮರವೆಯ ಮನಸ್ಸಿಗೆ ಸ್ವಸ್ವರೂಪದರಿವು ಮಾಡಿಕೊಡುತ್ತಿದೆ. ಎಲೈ ಘನವನ್ನೊಳಗೊಂಡ ಮನವೇ, ನೀನು ಅರಿವಿನಿಂದ ನಿನ್ನ ನಿಜ ಸ್ವರೂಪವನ್ನರಿತುಕೊಳ್ಳಬೇಕೆಂದಿರುವೆಯಾ? ಅದನರುವೆಯಾ? ಚೆನ್ನಾಗಿ ಆಲಿಸು. ನಿನ್ನ ನಿಜ ಸ್ವರೂಪವು ನಿಶ್ಚಿತವಾದ ಶುದ್ಧ ಪರಜ್ಯೋತಿ ಸ್ವರೂಪವೇ ಆಗಿದೆ. ಅದು ವಾಕ್ಮನದ ವರ್ಣನೆಗೆ ನಿಲುಕದ ಪರಶಿವ ಸ್ವರೂಪವೇ ಆಗಿದೆ.
ನೀನು ಅದನ್ನು ನಿನ್ನ ಬಿಟ್ಟು ಬಾಹ್ಯದಲ್ಲಿ ಅರಸುತ್ತಿದ್ದರೆ ಅದೆಲ್ಲಿ ನಿನಗೆ ಸತ್ಯವಾಗಿ ಕಾಣಬೇಕು? ಅದು ನಿನ್ನ ನಿಜದರಿವಾದ ಸಚ್ಚಿದಾನಂದ ನಿತ್ಯ ಪರಿಪೂರ್ಣ ಸ್ವರೂಪವೇ ಆಗಿದೆ. ಅಂತಹ ಪರಿಪೂರ್ಣ ಸ್ವರೂಪವೇ ನಿನ್ನ ನಿಜದರಿಹನೆಂದುವೆಂದು, ಅಂತಹ ಪರಿಪೂರ್ಣ ಸ್ವರೂಪವೇ ನಿನ್ನ ನಿಜ ದಿರವೆಂದು ನಿಶ್ಚಯಿಸಿಕೊಂಡು ನಿರ್ಮಲವಾಗಿ ಅತ್ತಿತ್ತ ಚಲಿಸುವ ಮನೋವಿಕಾರಗಳನ್ನು ನಿಲ್ಲಿಸಿ ಸ್ಥಿರಗೊಳಿಸಿದರೆ ಅವಿಕಾರಿಯೂ ಅಚಲನೂ ಆನಂದಮಯನಾದ ಪರಶಿವ ಸ್ವರೂಪವೇ ತಾನೆಂಬ ಸಮ್ಯಜ್ಞಾನವು ಅಳವಡುವುದು. ಅಂತಹ ಅಖಂಡ ಪರಿಪೂರ್ಣ ಶಿವತತ್ವವೇ ತಾನೆಂಬ ದಿವ್ಯ ಜ್ಞಾನ ಪ್ರಭೆಯಲ್ಲಿ ನೀನು ಪರಾತ್ಪರವಾದ ಪರಂಜ್ಯೋತಿ ಸ್ವರೂಪದಿರವಿನಾಚರಣೆಯಲ್ಲಿ ಅಚಲವಾಗಿರುವೆನೆಂಬುದೀ ವಚನ ತತ್ವಾನುಭವವು. ನಿಮ್ಮಲ್ಲಿ ನೀವು ತಿಳಿದು ನೋಡಿರಿ, ಅನ್ಯವಿಲ್ಲ ಕಾಣಿರಣ್ಣ. ಅರಿವು ನಿಮ್ಮಲ್ಲಿಯೇ ತದ್ಗತವಾಗಿಯದೆ ಅನ್ಯಭಾವವ ನೆನೆಯದೆ ತನ್ನೊಳಗೆ ತಾನೆಚ್ಚರ ಬಲ್ಲಡೆ ತನ್ನಲ್ಲಿಯೇ ತನ್ಮಯ ಗುಹೇಶ್ವರಲಿಂಗವು. ದೇವನನ್ನು ಬಾಹ್ಯದಲ್ಲಿ ಅರಸುವವರೇ ನಿಮ್ಮಂತರಂಗದಲ್ಲಿ ನಿಮ್ಮ ಅರಿವಿನ ದೃಷ್ಟಿಯಿಂದ ಅರಿದು ತತ್ವಗಳನ್ನೆಲ್ಲ ವಿವರಿಸಿ ನೋಡಿರಿ. ಮಹಾಘನವಸ್ತುವು ನಿಮ್ಮಿಂದ ಭಿನ್ನವಿಲ್ಲ. ಅದನ್ನರಿವ ಅರಿವು ಕೂಡ ನಿಮ್ಮಂತರಂಗದಲ್ಲಿಯೇ ಅವ್ಯಕ್ತವಾಗಿರುವ ಮಹಾಘನವಸ್ತುವಿನಲ್ಲಿಯೇ ಅಡಗಿದೆ. ಆ ಪರವಸ್ತು ಮತ್ತು ಅದನರಿವ ಅರಿವು ತನ್ನಿಂದ ಅನ್ಯವೆಂಬ ಭಿನ್ನ ಭಾವವ ಮರೆದು ತನ್ನಂತರಂಗದೊಳಗೆ ತಾನು ಮರವೆಯಿಂದೆಚ್ಚರವಾಗಿ ಅರಿವಿನ ದೃಷ್ಟಿಯಿಂದ ಅರಿದರೆ ಮಹಾಘನಲಿಂಗವೂ ತನ್ನಲ್ಲಿಯೇ ತಾನಡಗಿದೆ ಎಂಬುದು ವಚನ ತತ್ವಾನುಭವವು. ತನ್ನ ಮರೆದು ದೇವನ ಕಂಡಿಹನೆಂಬರು. ತನ್ನ ಮರೆದು ದೇವನ ಕಂಡಿಹನೆಂಬ ಕಾರಣ ಹರಿ ಸುರ ಬ್ರಹ್ಮಾದಿಗಳೆಲ್ಲರೂ ತಲೆಕೆಳಗಾಗಿ ಹೋದರು. ಆ ದೇವರ ಮರೆದು ತನ್ನುವನ್ನರಿದಡೆ ತಾನೇ ನಿಜವೆಂದರಂಬಿಗರ ಚೌಡಯ್ಯ. ಮರವೆಯ ಮಾನವರು ತನ್ನ ನಿಜ ಸ್ವರೂಪವೇ ದೇವರೆಂಬುದನ್ನು ಮರೆದು ಬಾಹ್ಯದಲ್ಲಿ ದೇವರನ್ನು ಕಂಡಿದ್ದೇವೆನ್ನುವರು. ತನ್ನ ನಿಜ ಸ್ವರೂಪವೇ ಸಚ್ಚಿದಾನಂದ ನಿತ್ಯ ಪರಿಪೂರ್ಣವಾದ ಪರಶಿವನೆಂಬುದನ್ನು ಮರೆದು ಬಾಹ್ಯದಲ್ಲಿ ಭಿನ್ನ ಭಾವದೃಷ್ಟಿಯಿಂದ ದೇವರನ್ನು ಕಂಡಿದ್ದೇವೆಂಬ ಕಾರಣದಿಂದಲೇ ಹರಿ ಸುರ ಮೊದಲಾದ ದೇವತೆಗಳು ಅರಿವುಗೆಟ್ಟು ಅಧೋಗತಿಗಿಳಿದು ತಾನೇ ದೇವನಾಗದೇ ಹೋದರು.
ದೇವರು ತನ್ನಿಂದ ಭಿನ್ನವೆಂಬುದನ್ನು ಮರೆದು ತನ್ನ ನಿಜ ಸ್ವರೂಪವನ್ನರಿದರೆ ತಾನೇ ಪರಶಿವ ಸ್ವರೂಪವೆಂಬುದೇ ವಚನ ತತ್ವಾನುಭವವು. ಪ್ರಿಯ ವೀಕ್ಷಕರೇ, ನಮ್ಮ ಇಂದಿನ ಈ ವಚನವಾಣಿ ಕಾರ್ಯಕ್ರಮ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ನಮ್ಮ ಇಂದಿನ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಶರಣು ಶರಣಾರ್ಥಿ.